ಸತ್ತದನು ತಿಂಬಾತನ್
ಎತ್ತಣದ ಹೊಲೆಯವನು,
ಒತ್ತಿ ಜೀವವ
ಕೊರೆ ಕೊರೆದು ತಿಂಬಾತ
ತಾ ಉತ್ತಮದ ಒಲೆಯ ಸರ್ವಜ್ಞ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ಮೇಷ್ಟ್ರು. ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿ ಭರತ್ DA ಒಟ್ಟಿಗೆ. ಕುವೆಂಪುರವರು ಹಿಂದೂ ಧರ್ಮದ ಬಗ್ಗೆ ಒಂದು ಮಾತನ್ನ ಹೇಳ್ತಾರೆ. ನಿಮ್ಮ ಹಿಂದೂ ಧರ್ಮ ವಿಶ್ವಧರ್ಮವಾಗಬೇಕು ಅಂತ ಅಂದರೆ ವರ್ಣವ್ಯವಸ್ಥೆ, ಜಾತಿ ಪದ್ಧತಿ, ಅಸ್ಪೃಶ್ಯತೆಯನ್ನು ಸಂಪೂರ್ಣವಾಗಿ ವಿಸರ್ಜಿಸಿದರೆ ಮಾತ್ರ ಅದು ಸಾಧ್ಯ. ಯಾಕೆ ಈ ಮಾತನ್ನು ಹೇಳಿದ್ರು ಕುವೆಂಪುರವರು? ನಮ್ಮ ಹಿಂದೂ ಧರ್ಮದಲ್ಲಿ, ಭಾರತ ದೇಶದಲ್ಲಿ ಅನಿಷ್ಟ ಪಿಡುಗುಗಳು ಅಂತ ಅಂದರೆ ಈ ವರ್ಣವ್ಯವಸ್ಥೆ, ಕರಿಯರು ಬಿಳಿಯರು ಅನ್ನುವಂಥದ್ದು, ಜಾತಿ ವ್ಯವಸ್ಥೆ, ಮೇಲ್ಜಾತಿ ಕೀಳ್ಜಾತಿ ಅನ್ನುವಂಥದ್ದು, ಅಸ್ಪೃಶ್ಯತೆ, ಮನುಷ್ಯನಾಗಿ ಹುಟ್ಟಿರುವಂಥವನು ಮನುಷ್ಯನನ್ನೇ ಮುಟ್ಟುವಂಥದ್ದು ತಪ್ಪು. ಇದೆಂಥ ವಿಪರ್ಯಾಸ, ಎಂಥ ದರಿದ್ರ ಪದ್ಧತಿಗಳು. ಈ ದರಿದ್ರ ಪದ್ಧತಿಗಳ ವಿರುದ್ಧ, ಈ ಅನಿಷ್ಟ ಪದ್ಧತಿಗಳ ವಿರುದ್ಧ ಅನೇಕ ಸಂತರು, ಸಾಧುಗಳು, ಮಹಾನ್ ವ್ಯಕ್ತಿಗಳು, ಬುದ್ಧಿಜೀವಿಗಳು ಸಮಾಜಕ್ಕೆ ನಾಟೋ ರೀತಿಯಲ್ಲಿ ವಚನಗಳ ಮೂಲಕ, ತ್ರಿಪದಿಗಳ ಮೂಲಕ, ಒಳ್ಳೊಳ್ಳೆಯ ಉಕ್ತಿಗಳ ಮೂಲಕ ಮನವರಿಕೆ ಮಾಡಿಸಿದ್ರು ಕೂಡ ಇವತ್ತಿಗೂ ಕೂಡ ಅದು ಜೀವಂತವಾಗಿ ಉಳ್ಕೊಂಡೇ ಬಂದಿದೆ. ಅಂಥದ್ರಲ್ಲಿ ನಮ್ಮ ಸರ್ವಜ್ಞನವರು ಕೂಡ ಜಾತೀಯತೆಯನ್ನ, ಅಸ್ಪೃಶ್ಯತೆಯನ್ನ ಖಂಡ ತುಂಡವಾಗಿ ಖಂಡಿಸಿ ಹೇಳಿದಂತಹ ಮಹಾನ್ ವ್ಯಕ್ತಿ. ಅವರ ಈ ಒಂದು ತ್ರಿಪದಿ ಅದ್ಭುತವಾಗಿ ಈ ಅಸ್ಪೃಶ್ಯತೆಯನ್ನ, ಜಾತೀಯತೆಯನ್ನ, ಮೇಲು ಕೀಳಿನ ತಾರತಮ್ಯವನ್ನ ವಿರೋಧಿಸಿ ಹೇಳುತ್ತೆ. ಹಾಗಾದ್ರೆ ಆ ತ್ರಿಪದಿ ಯಾವುದು?
ಸತ್ತದನು ತಿಂಬಾತನ್ ಎತ್ತಣದ ಒಲೆಯವನು, ಒತ್ತಿ ಜೀವವ ಕೊರೆ ಕೊರೆದು ತಿಂಬಾತನ್ ತಾ ಉತ್ತಮದ ಒಲೆಯ ಸರ್ವಜ್ಞ.
ನೋಡಿ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಅಂದ್ರೆ, ಇದರ ಅರ್ಥವನ್ನ ಪ್ರತಿಯೊಬ್ಬರು ತಿಳ್ಕೊಂಡ್ರು ಅಂತ ಅಂದ್ರೆ ನಿಜಕ್ಕೂ ನಮ್ಮಲ್ಲಿ ಈ ಅಸ್ಪೃಶ್ಯತೆ, ಜಾತೀಯತೆ, ಮೇಲು ಕೀಳು ಅನ್ನುವಂಥದ್ದು ಇರೋದಿಲ್ಲ. ಹಾಗಾದ್ರೆ ಈ ತ್ರಿಪದಿಯ ಅರ್ಥ ಏನಿರಬಹುದು? ಸಾಲಿನಿಂದ ಸಾಲಿಗೆ ಬರುವಂತಹ ಅರ್ಥವನ್ನ ಗಮನಿಸಿ.
ಸತ್ತದನು ತಿಂಬಾತನ್ ಎತ್ತಣದ ಒಲೆಯವನು
ಅಂದ್ರೆ ಸತ್ತಿರುವಂತಹ ಪ್ರಾಣಿಗಳನ್ನ, ದನ, ಹಸು, ಕುರಿ, ಕೋಳಿ ಇಂಥವನ್ನ ತಿನ್ನುವಂಥವನು ಎಲ್ಲಿನ ಹೊಲೆಯ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಆ ಲೆಕ್ಕದಲ್ಲಿ ನಾವು ನೋಡಿದ್ವಿ ಅಂತ ಅಂದ್ರೆ ಕಾಡಿನಲ್ಲಿ ಹುಲಿ ಸಿಂಹಗಳೇ ನಿಜವಾದ ಹೊಲೆಯರು. ಯಾಕಂದ್ರೆ ಅವು ಕೂಡ ಸತ್ತಿರುವಂತಹ ಪ್ರಾಣಿಗಳನ್ನು ತಿಂತವೆ ಅಲ್ವಾ? ಆಹಾರ ಅನ್ನುವಂಥದ್ದು ಪ್ರತಿಯೊಬ್ಬರ ಹಕ್ಕದು, ಅದನ್ನು ಯಾರೂ ಪ್ರಶ್ನಿಸುವ ಹಾಗೆ ಇಲ್ಲ. ನಿನಗೆ ಸೊಪ್ಪು ಸೆದೆ ತಿನ್ಲಿಕ್ಕೆ ಇಷ್ಟ ಆಗುತ್ತಾ? ನೀನು ತರಕಾರಿ ಸೊಪ್ಪು ಸೆದೆಯನ್ನೇ ತಿನ್ನು.
ನನಗೆ ನಾನ್ ವೆಜ್ ಇಷ್ಟ ಆಗುತ್ತಾ, ನಾನು ನಾನ್ ವೆಜ್ ತಿಂತೀನಿ. ನೀನು ನನ್ನ ಆಹಾರ ಪದ್ಧತಿಯನ್ನು ಮುಖ್ಯವಾಗಿಟ್ಕೊಂಡು ಸತ್ತಿರುವಂತಹ ಪ್ರಾಣಿಗಳನ್ನು ನೀನು ತಿಂತೀಯಾ, ನೀನು ಹೊಲೆಯ ಅಂತ ಅಂದರೆ ಎಷ್ಟು ಮಟ್ಟಿಗೆ ಸರಿ ಇದು ಅಂತ 16ನೇ ಶತಮಾನದಲ್ಲಿ ಸರ್ವಜ್ಞನವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಸರ್ವಜ್ಞನವರ ಪ್ರಕಾರ ನಿಜವಾದ ಹೊಲೆಯರು ಯಾರು? ಯಾರನ್ನ ಅವರು ನಿಜವಾದ ಹೊಲೆಯ ಅಂತ ಹೇಳ್ತಿದ್ದಾರೆ? ಅದಕ್ಕೆ ಒಳ್ಳೆಯ ಮೆಟಫರ್ ಕೊಟ್ಟು ಹೇಳ್ತಾ ಇದ್ದಾರೆ ನೋಡಿ. ನಿಜವಾದ ಹೊಲೆಯರು ಯಾರು ಅನ್ನುವಂಥದ್ದು ಈ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ ಅವರು.
ಒತ್ತಿ ಜೀವವ ಕೊರೆ ಕೊರೆದು ತಿಂಬಾತನ್ ತಾ ಉತ್ತಮದ ಒಲೆಯ ಸರ್ವಜ್ಞ.
ನೋಡಿ, ಒತ್ತಿ ಜೀವವ ಕೊರೆ ಕೊರೆದು ತಿಂಬಾತ ತಾನ್ ಉತ್ತಮದ ಹೊಲೆಯೆಂದ ಸರ್ವಜ್ಞ. ಅಂದ್ರೆ ಬದುಕಿರುವಾಗ್ಲೇನೆ ಆ ವ್ಯಕ್ತಿಗಳಿಗೆ ನೀನು ಕೀಳು, ಕೀಳು ಜಾತಿಯಲ್ಲಿ ಹುಟ್ಟಿದ್ದೀಯಾ, ನಿನ್ನನ್ನು ನಾನು ಮುಟ್ಟೋದಿಲ್ಲ. ಇವತ್ತಿಗೂ ಕೂಡ ಹೀಗೆ ನಡೆಯುತ್ತೆ ಅಲ್ವಾ? ಇವಾಗ ಊರುಗಳಲ್ಲಿ ಕೆಲವು ವರ್ಗದ ಜನರನ್ನು ನಾವು ಮನೆ ಒಳಗೆ ಬಿಟ್ಕೊಡ್ತೀವಾ?
ಇಲ್ಲ ಸರ್.
ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಅವರು ಒಂದು ಲೋಟ ಬಾಯಾರಿಕೆ ಆಗ್ತಿದೆ, ನೀರು ಕೊಡಿ ಅಂತ ಅಂದರೆ ಹೇಗೆ ಕೊಡ್ತೀವಿ ನಾವು ನೀರು ಅವರಿಗೆ?
ಸರ್, ಅವರು ಬಕ್ಸೆಯಲ್ಲಿ ನೀರು ಹಿಡ್ಕೋಬೇಕು, ನಾವು ಮೇಲಿಂದ ನೀರು ಸುರಿತೀವಿ.
ಅಲ್ವಾ? ಅವರು ಬೊಗಸೆ ಒಡ್ಡದಾಗ ಮೇಲಿಂದ ನೀರನ್ನು ಹುಯ್ತೀವಿ. ಇದು ಯಾವ ಧರ್ಮ? ಈ ರೀತಿ ಮೇಲಿಂದ ನೀರನ್ನು ಹೊಯ್ತಾರಲ್ವಾ, ನೀನು ಕೀಳು ಜಾತಿಯವನು ಅಂತ ಹೇಳ್ತಾನಲ್ವಾ, ಬದುಕಿರ್ಬೇಕಾದ್ರೇನೆ ಅವನನ್ನ ಈ ರೀತಿ ಟೀಸ್ ಮಾಡಿ ಮಾಡಿ ಹಿಂಸೆ ಕೊಡ್ತಾರಲ್ವಾ, ಅವರು ನಿಜವಾದ ಹೊಲೆಯರಂತೆ. ಪುರಾಣಗಳಲ್ಲಿ ಉಲ್ಲೇಖ ಇದೆ. ಆವಾಗಿನ ಕಾಲದಲ್ಲಿ ಎಷ್ಟರ ಮಟ್ಟಿಗೆ ಈ ಅನಿಷ್ಟ ಪದ್ಧತಿ, ಎಷ್ಟರ ಮಟ್ಟಿಗೆ ಮನುಷ್ಯ ಮನುಷ್ಯನನ್ನ ಈ ಹುಟ್ಟಿನ ಮೂಲಕ, ಅವನ ಜಾತಿಯ ಮೂಲಕ, ಅವನ ವರ್ಣದ ಮೂಲಕ ಹೀಯಾಳಿಸ್ತಿದ್ದ, ಅಗೌರವಿಸ್ತಿದ್ದ ಅಂತ ಅಂದ್ರೆ, ನಡ್ಕೊಂಡು ಹೋಗುವಾಗ ಕೇರಿಯಲ್ಲಿ ಅವನ ಹೆಜ್ಜೆ ಗುರುತು ಕೂಡ ಅಸ್ಪೃಶ್ಯವಾಗುತ್ತೆ, ಮೈಲಿಗೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವನ ಹಿಂದೆ ಮುಳ್ಳಿನ ದರ್ಲೆಯನ್ನು ಕಟ್ಕೊಂಡು ಹೋಗ್ಬೇಕಿತ್ತಂತೆ. ಅಂದ್ರೆ ನಡೆಯುವಾಗ ಅವನ ಜೊತೆಗೆ ಅವನ ಹೆಜ್ಜೆ ಗುರುತು ಅಳಿಸ್ ಹೋಗ್ಲಿ ಅಂತ ಅಂದು. ಕುತ್ತಿಗೆಗೆ ಗಲ್ಟೆ ಚಿಪ್ಪನ್ನು ಕಟ್ಕೊಂಡು ಹೋಗ್ಬೇಕಿತ್ತಂತೆ. ಎಷ್ಟು ದರಿದ್ರತನದ ಪರಮಾವಧಿ ಇರಬಹುದು ಇದು. ಯಾಕೆ ಕುತ್ತಿಗೆಗೆ ಗಲ್ಟೆ ಚಿಪ್ ಕಟ್ಕೊಂಡು ಹೋಗ್ಬೇಕು ಅಂದ್ರೆ ಅವನು ಉಗಿಯೋ ಹಾಗೆ ಇಲ್ಲ, ಉಗ್ದ ಅಂತ ಅಂದ್ರೆ ಅಲ್ಲೂ ಕೂಡ ಮೈಲಿಗೆ ಆಗ್ತದೆ ಅಂತ ಅಂದು. ಅಷ್ಟರ ಮಟ್ಟಿಗೆ education ಎಷ್ಟರ ಮಟ್ಟಿಗೆ ಅವರಿಂದ ದೂರ ಇಟ್ಟಿದ್ರು ಅಂತ ಅಂದ್ರೆ, ಕೆಲವು ವರ್ಗದ ಜನರಿಗೆ education ಅನ್ನುವಂಥದ್ದು ಗಗನಕುಸುಮ. ಎಷ್ಟು ಮಟ್ಟಿಗೆ ಅವರಿಗೆ ದೂರ ಇಟ್ಟಿದ್ರು ಅಂದ್ರೆ, ವೇದ, ಪುರಾಣ, ಮಂತ್ರ, ಆಗಮಗಳನ್ನೇನಾದರೂ ಅವರು ಪಠಣ ಮಾಡುವಾಗ ಇವರು ಕೇಳಿಸ್ಕೊಂಡ್ರು ಅಂದ್ರೆ ಕಿವಿಗೆ ಕಾದ ಸೀಸೆಯನ್ನು ಹೊಯ್ತಿದ್ರಂತೆ. ಉಲ್ಲೇಖ ಇದೆ ಇವೆಲ್ಲವೂ ಕೂಡ. ಸೊ ಸರ್ವಜ್ಞನ ಪ್ರಕಾರ ಕೀಳು ಮೇಲು ಅನ್ನುವಂಥದ್ದು ಅವನು ತಿನ್ನುವಂಥ ಆಹಾರದಲ್ಲಿ ಇಲ್ಲ, ನೀವು ಯೋಚನೆ ಮಾಡುವಂತಹ ಮನಸ್ಥಿತಿಯಲ್ಲಿ ಇದೆ. ಹಾಗಾಗಿ ನೀವು ಯೋಚನೆ ಮಾಡುವಂತಹ ರೀತಿಯಲ್ಲಿ ಹೊಲೆತನ ಅನ್ನುವಂಥದ್ದಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಈ ಅಸ್ಪೃಶ್ಯತೆಯನ್ನು, ಜಾತಿ ನಿಂದತೆಯನ್ನು ಮನುಷ್ಯ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ನಮಗೆ ಗೊತ್ತಿರೋದಿಲ್ಲ, ನೀನು ಯಾವ ಜಾತಿ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ, ನಾನು ಯಾವ ಜಾತಿ ಅನ್ನುವಂಥದ್ದು ನಿನಗೆ ಗೊತ್ತಿಲ್ಲ. ನಿನ್ನ ಮೈಯನ್ನು ಕೆರೆದು ಗಾಯ ಮಾಡಿದ್ರೆ ಕೆಂಪು ರಕ್ತನೇ ಬರುತ್ತೆ. ನನ್ನ ಮೈಯನ್ನು ಕೆರೆದು ಗಾಯ ಮಾಡಿದರೆ ಯಾವ ರಕ್ತ ಬರುತ್ತೆ?
ಕೆಂಪು ರಕ್ತ.
ಕೆಂಪು ರಕ್ತನೇ ಬರುತ್ತೆ. ಅಂದರೆ ಮಾನವ ಜಾತಿ ಒಂದೇ ಒಂದು ಜಾತಿ. ಅದಕ್ಕೆ ಕುವೆಂಪುರವರು ಹೇಳ್ತಾರೆ, ಏನಂತ ಹೇಳ್ತಾರೆ? ಮನುಷ್ಯನಿಂದ ಮನುಷ್ಯನನ್ನ ಬೇರ್ಪಡಿಸುವಂತಹ ಹತ್ತಾರು ಮತಗಳು ಬೇಡ, ಮನುಷ್ಯನೇ ಕೇಂದ್ರವಾಗಿರುವಂತಹ ಒಂದು ಮತ ಸಾಕು. ಯಾವುದು ಆ ಒಂದು ಮತ? ಮನುಜ ಮತ. ಯಾವುದು ಆ ಒಂದು ಮತ?
ಮನುಜ ಮತ.
ಮನುಜ ಮತ. ಹಾಗಾಗಿ ಮನುಷ್ಯರೆಲ್ಲರೂ ಕೂಡ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ವರ್ಣ. ಯಾವುದೇ ಕಾರಣಕ್ಕೂ ಆ ಜಾತಿಯ ಹೆಸರಿನಿಂದ ಇವನು ಲಂಬಾಣಿ, ಇವನು ಹೊಲೆಯ, ಇವನು ಕೀಳು, ಇವನು ಮಾದಿಗ ಅಂತ ಅಂದು ನಿಂದಿಸ್ಲಿಕ್ಕೆ ಹೋಗಬಾರ್ದು. ಯಾಕಂದರೆ ಮಾನವ ಕುಲಂ ತಾನೊಂದೇ ವಲಂ. ಇಂತಹ ಅದ್ಭುತ ತ್ರಿಪದಿಗಳನ್ನು, ಅದ್ಭುತ ಮಾತುಗಳನ್ನು ನಮ್ಮ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿರುವಂತಹ ಯಾರಿಗೆ? ಸರ್ವಜ್ಞನವರಿಗೆ ನಮ್ಮ ನಿಮ್ಮೆಲ್ಲರ ಒಂದು ಮೆಚ್ಚುಗೆಯ ಕೃತಜ್ಞತೆ ಇರಲಿ. ಧನ್ಯವಾದಗಳು.
ಶುಭ ದಿನ.